ಬಂತಣ್ಣ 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 ದೇಶದ ಚುನಾವಣೆ ಬಂತಣ್ಣ. ಬಂತಣ್ಣ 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 ಲೋಕಸಭಾ ಚುನಾವಣೆ ಬಂತಣ್ಣ. ರಾಮಣ್ಣ ರಾಜಣ್ಣ ರಾಮಣ್ಣ ರಾಜಣ್ಣ ಓಟು ಹಾಕುವುದು ಮರಿಬ್ಯಾಡ್ರಣ್ಣ, ಓಟು ಹಾಕುವುದು ಮರಿಬ್ಯಾಡ್ರಣ್ಣ. ರೈಮಣ್ಣ ರಾಬರ್ಟ್ ರೈಮಣ್ಣ ರಾಬರ್ಟ್ ಓಟ್ ಹಾಕುವುದು ತಪ್ಪಿಸಬ್ಯಾಡ್ರಣ್ಣ, ಓಟ್ ಹಾಕುವುದು ತಪ್ಪಿಸಬ್ಯಾಡ್ರಣ್ಣ. ಬಂತಣ್ಣ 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 ದೇಶದ ಚುನಾವಣೆ ಬಂತಣ್ಣ. ಬಂತಣ್ಣ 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 ಲೋಕಸಭಾ ಚುನಾವಣೆ ಬಂತಣ್ಣ. ಸೀತಕ್ಕ ರಾಮಕ್ಕ ಸೀತಕ್ಕ ರಾಮಕ್ಕ ಎಲ್ಲರೂ ಬಂದು ಓಟು ಹಾಕ್ರಕ್ಕ, ಎಲ್ಲರೂ ಬಂದು ಓಟು ಹಾಕ್ರಕ್ಕ. ರಜೆಯಕ್ಕ ರುಜಯಕ್ಕ ರಜೆಯಕ್ಕ ರುಜಯಕ್ಕ ಎಲ್ಲರೂ ಕೂಡಿ ಬಂದು ಓಟು ಹಾಕ್ರಕ್ಕ, ಎಲ್ಲರೂ ಕೂಡಿ ಬಂದು ಓಟು ಹಾಕ್ರಕ್ಕ. ಬಂತಣ್ಣ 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 ದೇಶದ ಚುನಾವಣೆ ಬಂತಣ್ಣ. ಬಂತಣ್ಣ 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 ಲೋಕಸಭಾ ಚುನಾವಣೆ ಬಂತಣ್ಣ. ಅಣ್ಣಾರ ತಮ್ಮಾರ ಅಣ್ಣಾರ ತಮ್ಮಾರ ದುಡ್ಡಿಗೆ ಕೈ ಚಾಚ್ಬ್ಯಾಡ್ರಣ್ಣ, ದುಡ್ಡಿಗೆ ಯಾರು ಕೈ ಚಾಚ್ಬ್ಯಾಡ್ರಣ್ಣ. ಅಪ್ಪಾರ ಕಾಕಾರ ಅಪ್ಪಾರ ಕಾಕಾರ ನಿಮ್ಮ ಓಟು ಮಾರ್ಕೋಬ್ಯಾಡ್ರಪ್ಪ, ನಿಮ್ಮ ಓಟು ಮಾರ್ಕೋಬ್ಯಾಡಪ್ಪ. ಅಕ್ಕಾರ ತಂಗ್ಯಾರ ಅಕ್ಕಾರ ತಂಗ್ಯಾರ ಯಾವ ಸೀರೆ ಆಸೆ ಪಡಬ್ಯಾಡ್ರಕ್ಕ, ಯಾವ ಸೀರೆಗೆ ಆಸೆ ಪಡಬ್ಯಾಡ್ರಕ್ಕ. ಅವ್ವಾರ ಅಮ್ಮಾರ ಅವ್ವಾರ ಅಮ್ಮಾರ ಯಾವ ಕುಕ್ಕರ್ಗೆ ಆಸೆ ಪಡಬ್ಯಾಡ್ರಕ್ಕ, ಯಾವ ಕುಕ್ಕರಿಗೆ ಆಸೆ ಪಡಬ್ಯಾಡ್ರಕ್ಕ.
ಬಂತಣ್ಣ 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 ದೇಶದ ಚುನಾವಣೆ ಬಂತಣ್ಣ. ಬಂತಣ್ಣ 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 ಲೋಕಸಭಾ ಚುನಾವಣೆ ಬಂತಣ್ಣ. ಲೋಕಸಭಾ ಚುನಾವಣೆ ಬಂತಣ್ಣ. ಈ ಹಾಡು ಬರೆದಾರು, ಈ ಹಾಡು ಬರೆದಾರು Raju Nerlekar. ಈ ಹಾಡು ಬರೆದಾರು, ಈ ಹಾಡು ಬರೆದಾರು Raju Nerlekar. ಈ ಹಾಡು ಹಾಡ್ಯಾರ, ಈ ಹಾಡು ಹಾಡ್ಯಾರ ಪುಂಡಲೀಕ್ ಬಡಗೇರ ಸಂಗಡಿಗರು, ಪುಂಡಲೀಕ್ ಬಡಗೇರ ಸಂಗ. ಬಂತಣ್ಣ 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 ದೇಶದ ಚುನಾವಣೆ ಬಂತಣ್ಣ. ದೇಶದ ಬಂತಣ್ಣ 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 ಲೋಕಸಭಾ ಚುನಾವಣೆ ಬಂತಣ್ಣ. ಲೋಕಸಭಾ ಚುನಾವಣೆ ಬಂತಣ್ಣ. ಧನ್ಯವಾದಗಳು. ನನ್ನ ಓಟು ನನ್ನ ಹಕ್ಕು, ನನ್ನ ಓಟು ನನ್ನ ಹಕ್ಕು, ನನ್ನ ಓಟು ದೇಶದ ಹಕ್ಕು, ನನ್ನ ಓಟು ದೇಶದ ಹಕ್ಕು. ಈ ಹಾಡನ್ನು ಆಟೋ ರಿಕ್ಷಾ ಚಾಲಕರಾದಂಥ Raju Nerlekar ಅವರು ಬರೆದಿದ್ದಾರೆ. ಈ ಹಾಡನ್ನು ಪುಂಡ್ಲಿಕ್ ಬಡಗೇರ್ ಮತ್ತು ಸಂಗಡಿಗರು ಹಾಡಿದ್ದಾರೆ. ಎಲ್ಲರೂ ದಯವಿಟ್ಟು ಏಳನೇ ತಾರೀಕಿಗೆ ಬೆಳಗ್ಗೆ ಏಳರಿಂದ ಸಾಯಂಕಾಲ ಆರು ಗಂಟೆಗೆ ತಮಗಿಚ್ಛವಾದಂಥ ಅಭ್ಯರ್ಥಿಗೆ ಮತ ಹಾಕಿ ಜಯಗಳಿಸಿ.
ಜಯ ಗಣೇಶ್.
ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ. ಈ ಹಾಡನ್ನು ಹಾಡಿದ್ದು ಮತದಾನಕ್ಕೋಸ್ಕರವಾಗಿ, ಯಾವ ಜಾತಿ, ಯಾವ ಇದು ಎಲೆಕ್ಷನ್ಗಾಗಿ ಅಲ್ಲ, ಯಾವ ಪಕ್ಷಕ್ಕಾಗಿ ಅಲ್ಲ.
ಈ
ನಿಮ್ಮ ಮತ ನಿಮ್ಮ ಹಕ್ಕು, ನಿಮ್ಮ ಚಲಾಯಿಸಿದ್ರೆ ಒಳ್ಳೇದಾಗುತ್ತದೆ ಅಂತ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇವೆ.
ಈ ಹಾಡನ್ನು ಹಾಡಿದ್ದು ಚುನಾವಣಾ ಜಾಗೃತಿಗ ಜಾಗೃತಿಗಾಗಿ. ಇವತ್ತು ಪ್ರತಿಯೊಬ್ಬರು ಪ್ರಜ್ಞಾವಂತರಾಗಿ ಈ ದೇಶದ ಪ್ರಜೆಯಾಗಿ ತಮ್ಮ ಮತವನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕಂತೇಳಿ ಈ ಹಾಡನ್ನು ನಾವು ಎಲ್ಲ ಮತದಾರ ಬಾಂಧವರಿಗೆ ಇದು ಮುಟ್ಟುವರೆಗೂ ಮುಟ್ಟಬೇಕು, ತಲುಪಬೇಕು. ಈ ನಿಟ್ಟಿನಲ್ಲಿ ಈ ಹಾಡನ್ನು ಹಾಡಿದ್ದೇವೆ. ಎಲ್ಲರೂ ತಪ್ಪದೆ ಮತವನ್ನು ಚಲಾಯಿಸ್ರಿ.
ಧನ್ಯವಾದ.
ಮೇ ಏಳು ಮಂಗಳವಾರದಂದು
ಬೆಳಿಗ್ಗೆ ಏಳರಿಂದ ಸಂಜೆ ಆರು ಗಂಟೆ ಮಟ ಎಲ್ಲರೂ ಮತದಾನ ಮಾಡಿ.
ದಿನಾಂಕ ಏಳರಂದು ಎಲ್ಲರೂ ಬಂದು ಓಟನ್ನು ಚಲಾಯಿಸ್ರಿ. ಈ ಸಲ ಚುನಾವಣೆ ಶೇಕಡ ನೂರರಷ್ಟು ಆಗಬೇಕು. ಎಲ್ಲರೂ ದಯವಿಟ್ಟು ಬಂದು ತಮ್ಮ ಮತವನ್ನು ಚಲಾಯಿಸಬೇಕಂತ ಈ ಮೂಲಕ ವಿನಂತಿ.
ಇದೇ ಮಂಗಳವಾರ ಏಳನೇ ತಾರೀಕು ಆ, ಪ್ರತಿಯೊಬ್ಬರು ಬಂದು ಮುಂಜಾನೆ ಏಳರಿಂದ ಸಾಯಂಕಾಲ ಏಳು ಗಂಟೆ ತನಕ ಮತದಾನ ಐತಿ. ಪ್ರತಿಯೊಬ್ಬರು ತಪ್ಪಿಸ್ಲಾರ್ದಂಗೆ ವೋಟ್ ಹಾಕ್ಬೇಕು. ಯಾಕಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ವೋಟಿಂಗ್ ಆತಂದ್ರೆ, ಪ್ರತಿಯೊಬ್ಬರು ವೋಟಿಂಗ್ ಮಾಡೋದ್ರಿಂದ ಈ ದೇಶದ ಹಕ್ಕು ಚಲಾಯಿಸ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರು ವೋಟಿಂಗ್ ಆಗೋದ್ರಿಂದ ಒಂದು ದೇಶ ಪ್ರಗತಿ ಪರ ಹೋಗ್ತೈತಿ. ಈ ನೆನಪಿರ್ಲಿ, ಪ್ರತಿ ವೋಟಿಂಗ್ ಮಾಡೋದ್ರಿಂದ ದೇಶದ ಭವಿಷ್ಯ ನಿಮ್ಮ ಕೈಯಾಗ.